ಇನ್ನು ಇದಕ್ಕೂ ಹಿಂದೆ ಒಂದು ವಿಶಿಷ್ಟ ಪ್ರಸಂಗದಲ್ಲಿ ವ್ಯಾಸರು ಥಟ್ ಅಂತ ಬಂದು ಒಂದು ಸಲಹೆ ಮಾಡಿ ಹೋಗ್ಬಿಡ್ತಾರೆ. ಇದು ಬಹಳ ವಿಚಿತ್ರ ಪ್ರಸಂಗ. ಇದು ಹೆಂಗಾಗಿದೆ ಅಂದರೆ, ಕೆಲವು ವಸ್ತುಗಳು ಕೆಲವರು ನೆನಪಿಸ್ತವೆ, ಕೆಲವು ಶಬ್ದಗಳು ಕೆಲವರು ನೆನಪಿಸ್ತವೆ ಅಲ್ವಾ? ಯಾವುದೋ ಬಟ್ಟೆ ಹಾಕೊಂಡ್ರೆ ಇದು ನೋಡಿ, ನೆಹರು ಅಂದರೆ ಶೇರ್ವಾನಿ ಇರಬೇಕು, ಗುಲಾಬಿ ಹೂ ಇರಬೇಕು ಅಲ್ವಾ? ಹಾಗೆ ಥಟ್ ಅಂತ ಪದ ಬಂದ ತಕ್ಷಣ ಎಲ್ಲರೂ ಸೋಮೇಶ್ವರ ಕಡೆ ನೋಡೋದಾಗ್ತದೆ. ಒಂದು ವಿಶಿಷ್ಟ ಪ್ರಸಂಗ ಇದು. ಸಮಸ್ಯೆಗಳನ್ನು ಹೇಗೆ ಪರಿಹಾರ ಮಾಡ್ತಾರೆ ಅನ್ನೋದಕ್ಕೊಂದು ಏಕಚಕ್ರ ನಗರದಿಂದ ಪಾಂಡವರು ಹೊರಟರು. ಪಾಂಚಾಲ ರಾಜ ದ್ರುಪದನ ಮಗಳು ದ್ರೌಪದಿ ಮದುವೆ ಗೊತ್ತಾಗಿದೆ ಅಂತ. ಆ ದ್ರುಪದ ತಪಸ್ಸು ಮಾಡಿ ಅಗ್ನಿಕುಂಡದಲ್ಲಿ ದ್ರೌಪದಿಯನ್ನು ಪಡ್ಕೊಂಡದ್ದೇ ಅರ್ಜುನನ ಮದುವೆ ಆಗಬೇಕು ಅಂತ. ಅದೇ ಒಂದು ಗುರಿ. ಇಬ್ಬರು ಧೃಷ್ಟದ್ಯುಮ್ನ ದ್ರೋಣಾಚಾರ್ಯನ ಕೊಲ್ಲಬೇಕು, ಈ ಹುಡುಗಿ ಅರ್ಜುನನ ಮದುವೆ ಆಗಬೇಕು. ಆದರೆ ಅವ್ರು ಸತ್ತು ಹೋದ್ರು ಅಂತ ಬಂತಲ್ಲ ಅಡುಗೆ ಮನೆಯಲ್ಲಿ, ಏನು ಮಾಡೋದು? ಪಾಪ ದ್ರುಪದನ ದುಃಖ ಆಗಿತ್ತು. ಅವಾಗ ಇಲ್ಲೆಲ್ಲ ಮಾಡು, ಸರಿ ಕೃಷ್ಣ ಹೇಳ್ತಾನೆ, ಮಾಡಿ ಮಾಡಿ ಬರ್ತಾರೆ ಅವರು, ಅರ್ಜುನ ಕೃಷ್ಣ ಪಾಂಡವರು ಬರ್ತಾರೆ ಅಂತ ಗೊತ್ತಾಯಿತು. ಇವ್ರು ಹೋದ್ರೆ ಏಕಚಕ್ರ ನಗರದಿಂದ. ಮುಂದಿನ ಕತೆ ಬೇಡ. ಅರ್ಜುನ ಗೆದ್ದ. ಗೆದ್ದ ಮೇಲೆ 5 ಜನ ಪಾಂಡವರು ಕರ್ಕೊಂಡ್ಬರ್ತಾರೆ. ಊರು ಹೊರ ಕುಂಬಾರ ಮನೆಯಲ್ಲಿ ಇರ್ತಾರೆ, ಕುಂತಿ ಇರ್ತಾಳೆ. ಇವ್ರು ಭಿಕ್ಷೆ ಬೇಡ್ಕೊಂಬರೋರಲ್ಲ ದಿನ ಹೋಗಿ ಊಟಕ್ಕೆ. ದಿನ ಬಂದಾಗ ಅಮ್ಮ ಭಿಕ್ಷೆ ಸಿಕ್ತು ಅಂತಂತಿದ್ರು. ಅಮ್ಮ ಅದ್ರೊಳಗಿಂದಾನೆ ಎಲ್ಲರೂ ಹಚ್ಕೊಂಡು ತಿನ್ರಪ್ಪ ಅಂತಿದ್ಲಂತೆ. ಅದೇ ರೀತಿ ಅನ್ಕೊಂಡಿದ್ದಾಳೆ. ಇವರು ತಮಾಷೆ ಮಾಡೋದಲ್ಲ, ಮಾಡಿದ್ದಾರೆ. ಅಮ್ಮ ಇವತ್ತೊಂದು ವಿಶೇಷ ಭಿಕ್ಷೆ ತಂದಿದ್ದೀವಿ ಅಂತ ಹೇಳಿದ್ರಂತೆ. ಹಂಗಾರೆ 5 ಜನ ಹಂಚ್ಕೊಂಡ್ಬಿಡ್ರಪ್ಪ ಅಂದದ್ದು. ಹೊರಗೆ ಬಂದು ನೋಡಿ ದ್ರೌಪದಿ ಇದ್ದಾಳೆ. ಇದು ಅಂತ ಹೇಳಿಲ್ಲಲ್ಲಪ್ಪ, ನಾನು ಏನು ಮಾಡಲಿ, ಬಾಯಿಂದ ಯಾಕೆ ಬಂತು ಮಾತು ಹೀಗೆ, ಬೇಡ ಬಿಡು ಒಂದು. ಧರ್ಮರಾಜ ಹೇಳಿದ ಹಂಗಲ್ಲ, ಅಮ್ಮನ ಮಾಯಿಂದ ಮಾತು ಬಂದರೆ ಅದು ಹಾಗೆ ನಡೀಲೇಬೇಕು. ಅರ್ಜುನ ಹೇಳಿದ, ಅಣ್ಣ ನೀವು ಮದುವೆ ಆಗ್ಬೇಕು ಫಸ್ಟು, ನೀವು ಆದ್ಮೇಲೆ ಭೀಮ, ಭೀಮ ಆದ್ಮೇಲೆ ನಾನು ಮದುವೆ ಆಗಬೇಕು, ಅದು ಹಾಗೆ ನಾನಾಗಲ್ಲ ಅಂದ. ಇಲ್ಲಿ ಇಷ್ಟು ಸೂಕ್ಷ್ಮ ಇದೆ ಮಹಾಭಾರತ, ಇಷ್ಟು ಚಂದ. ನಾವು ಯಾವ ಹೇಳ್ತೀವಿ, ಪದಗಳ ಹಿಂದಿನ ಅರ್ಥ ಅನಿಸ್ಕೋಬೇಕು. ವ್ಯಾಸರ ಒಂದು ಮಾತನ್ನು ಹೇಳ್ತಾರೆ. ಅರ್ಜುನ ಹೇಳಬೇಕಾದ್ರೆ ಅರ್ಜುನ ಗೆದ್ದವನ್ ತಾನೆ, ಆಕೆ ಮದುವೆ ಆಗ್ಬೇಕಾದ್ರೆ ಅರ್ಜುನನೇ, ಇವ್ರು ಯಾರು ಬಾಣ ಹೊಡೆದವರಲ್ಲ. ಧರ್ಮರಾಜ ನಿಂತು ಗಮನಿಸ್ತಾ ಇದ್ನಂತೆ 5 ಜನನು. ಎಷ್ಟು ಚಂದ ಹೇಳ್ತಾರೆ, ಪಾಂಡವರು 5 ಜನನು ಗಮನಿಸ್ತಾ ಇದ್ದ. ಆ ಪದ ಎಷ್ಟು ಚೆನ್ನಾಗಿದೆ ಗೊತ್ತಾ? ಅದನ್ನ ಅವ್ರ ಕಣ್ಣೊಳಗೆ ಅಪೇಕ್ಷೆ ಇತ್ತಂತೆ. ಅಪೇಕ್ಷೆಯ ದೇವತೆ ಅವರ ಹೃದಯದೆಲ್ಲ ಸುಳಿದಾಡಿ ಅವರನ್ನು ಕಿವುಚಿ ಹಾಕಿಬಿಟ್ಟಿದ್ದಳು ಅಂತ. ಅಸಾಮಾನ್ಯ ಸುಂದರಿ ದ್ರೌಪದಿ. 5 ಜನಕ್ಕೆ ಬಾಯಿ ಬಿಟ್ಟು ಹೇಳೋಕ್ಕಾಗದೆ ಹೋದರೂ ಕೂಡ ಅವರು ಎಲ್ಲರ ಕಣ್ಣಲ್ಲಿ ಕೂಡ ಅಪೇಕ್ಷೆ ಇತ್ತು ಅಂತ. ಅದನ್ನು ಧರ್ಮರಾಜ ಗಮನಿಸಿದ. ಗಮನಿಸಿ ಎಷ್ಟು ಚಂದ ಗೊತ್ತಾ, ಅಕಸ್ಮಾತ್ ಎಲ್ರಿಗೂ ಅಪೇಕ್ಷೆ ಇದ್ದರೆ ಯಾರು ಒಬ್ಬರನ್ನಾದ್ರೂ ಕೂಡ 5 ಜನ ಬಂಧ ಒಡೆದು ಹೋಗೋ ಚಾನ್ಸ್ ಇದೆ. ಹಿಂದಕ್ಕೆ ಹೆಣ್ಣಿಗೋಸ್ಕರ ಜಗಳಾಡಿ ಅಣ್ಣ ತಮ್ಮಂದ್ರು ಬೇರೆ ಆದದ್ದನ್ನು ಬೇಕಾದಷ್ಟು ನೋಡಿದ್ದೇವೆ. ಅವ್ರು ಎಲ್ಲರನ್ನೂ ಸೂತ್ರ ರೂಪವಾಗಿ ಹಿಡಿದಿಡಬೇಕಾದ್ರೆ ದ್ರೌಪದಿಯಿಂದ ಮಾತ್ರ ಸಾಧ್ಯ ಅಂತ. ಇದು ಒಂದೊಂದು ಪ್ರಸಂಗ ಬರುತ್ತೆ ಮಹಾಭಾರತದಲ್ಲಿ ಮುಂದೆ. ಒಂದ್ಸಲ ರುಕ್ಮಿಣಿ ಸತ್ಯಭಾಮೆಯರು ಹೋಗ್ತಾರೆ ಹಸ್ತಿನಾವತಿಗೆ. ಹೋದಾಗ ದ್ರೌಪದಿಯನ್ನು ಕೇಳ್ತಾರೆ, ಅಮ್ಮ ನಾವು 8 ಜನ ಇದ್ದೀವಿ ಅಷ್ಟ ಮಹಿಷಿಯರು, ಇವನೊಬ್ಬನ ಹಿಡ್ಕೊಳಕ್ಕಾಗಲ್ಲ ಕೃಷ್ಣನ, 8 ಜನ ಸೇರಿ ಹಿಡ್ಕೊಳಕ್ಕಾಗಲ್ಲ, ನೀವು ಒಬ್ಬಳೇ 5 ಮಂದಿನ ಹೆಂಗೆ ಹಿಡ್ಕೊಂಡಿದ್ದೀಯ ಇವನ್ನ? ಒಬ್ಬರಿಗಿಂತ ವಿಚಿತ್ರ, ಧರ್ಮರಾಜ ಒಬ್ಬ, ಭೀಮ ಒಬ್ಬ, ಅರ್ಜುನ ಒಬ್ಬ, ನಕುಲ ಸಹದೇವರು ಬೇರೆ ಬೇರೆ, 5 ಮಂದಿ ನೀವು ಹೇಳ್ದಂಗೆ ಕೇಳ್ತಾರಲ್ಲ, ಅದು ಹೆಂಗೆ ಇಟ್ಕೊಂಡಿದ್ಯಾ ಇವ್ರನ್ನ, ಸೀಕ್ರೆಟ್ ಏನಾದರೂ ಇದೆಯಾ ಅಂತ. ಆಕೆ ಭಾಳ ಚಂದ ಹೇಳ್ತಾಳೆ, ಏನು ಸೀಕ್ರೆಟ್ ಇಲ್ಲ ಏನಿಲ್ಲ, 5 ಜನರು ಅವ್ರು ಹೇಗಿದ್ದಾರೋ ಅವ್ರ ರೀತಿಯಲ್ಲಿ ಅಪೇಕ್ಷೆ ಮಾಡಿ ಪ್ರೀತಿ ಮಾಡ್ಬೇಕಷ್ಟೇನೆ ಅಂತ. ಅಂದ್ರೆ 5 ಜನ, 5 ಪ್ರಭಾವ ಶಕ್ತಿಗಳು, ಅಸಾಧ್ಯ ಶಕ್ತಿಗಳ 5, ಆಕೆ ಹೇಗೆ ಹಿಡ್ಕೊಂಡಿದ್ಲು ಮುಷ್ಟಿಯಲ್ಲಿ ಅವ್ರನ್ನ ಅಂತ. ಧರ್ಮರಾಜನ್ ಗೊತ್ತಾಯ್ತು, ಅಕಸ್ಮಾತ್ ನಾವು ಹಾಗಾಗದೆ ಹೋದ್ರೆ ನಮ್ಮ ಒಗ್ಗಟ್ಟು ಹೋಗ್ಬಿಡ್ತದೆ ಅಂತ ಹೇಳಿ, ಹಾಗಾದ್ರೆ 5 ಜನ ಆಗ್ಲಪ್ಪ, ತಾಯಿ ಮಾತು ಅಲಂಘ್ಯ ಅದು, ಅಮ್ಮ ಹೇಳಿದ ಮಾತು ಮೀರೋಕ್ಕಾಗಲ್ಲ, ಹಾಗಾಗ್ಬೇಕು ಅಂತ. ಅಣ್ಣ ಹೇಳಿದ ನಾನು ಮುಗಿತಲ್ಲ. ಇವ್ರು ಒಪ್ಕೊಂಡ್ರು ಸ್ವಾಮಿ, ಆ ಹುಡುಗಿ ಅಪ್ಪ ಅಪ್ಪ ಬಿಡೋ. ಅವನು ಕೇಳಿದ, ಅದೇಂಗ್ರಿ ಅಂದ ಅವನು, ಬಹು ಪತ್ನಿತ್ವ ಅಂತ ಇದೆ ಮೊದಲು, ರಾಜಾನೋ ಬಹು ವಲ್ಲಭ, ರಾಜ ಬೇಕಾದಷ್ಟು ಜನ ಹುಡುಗಿಯರು ಮದುವೆ ಆಗ್ಬೋದು ಇತ್ತವಾಗ, ಆದ್ರೆ ಬಹು ಪತಿತ್ವ ಇಲ್ಲ, ಬಹಳ ಜನ ಗಂಡಂದ್ರೆ ಒಬ್ಬನೇ ಮದುವೆ ಆಗೋದಿಲ್ಲ, ಹೇಗೆ ಮಾಡೋದು ಅಂತ ಅವನು ಕೇಳಿದ. ಅವಾಗ ಇವನು ದುಷ್ಟತ್ವ ನೀನು ಜೋರಾಗಿ ಹೇಳ್ತಾನೆ, ಅದು ಹೆಂಗ್ರಿ ಅದು, ಅಣ್ಣನ ಮದುವೆ ಆಗ್ತಾನೆ, ತಮ್ಮನ ಮದುವೆ ಆಗ್ತಾನೆ, ಆಗೋಲ್ಲ, ಇದು ಪದ್ಧತಿ ಇಲ್ಲ ಅಂತಾನೆ. ಆಗ ವ್ಯಾಸರು ಬರ್ತಾರೆ. ಅಲ್ಲಿ ವ್ಯಾಸರು ಬಂದು ಪರಿಸ್ಥಿತಿ ಎಷ್ಟು ಚಂದ ಸಾಲ್ವ್ ಮಾಡ್ತಾರೆ ನೋಡಿ ಅವರು. ಅವ್ರು ಮುಟ್ಟೋ ಹಾಗೆ ಹೇಳ್ತಾರೆ, ಇಲ್ಲಪ್ಪ ತಪ್ಪಲ್ಲ ಅದು, ಹಿಂದ್ಕೊಂದಿತ್ತು ಹೀಗೆ ಅಂತ ಹೇಳಿ ಒಂದು ಮಾತು ಹೇಳ್ತಾರೆ. ಇದನ್ನ ಹಿಂದೆ ಒಂದು ಕಥೆ ಹೇಳ್ತಾರೆ, ಧರ್ಮದ ಒಳನೋಟ ಅಂತ ಹೇಳಿ. ದೇವತೆಗಳಿಗೆ ನಮಿಷಾರಣ್ಯದಲ್ಲಿ ಒಂದು ಯಾಗ ಆಗ್ತಾ ಇತ್ತಂತೆ. ಯಾಗ ಆದಾಗ ಯಮನೇ ಹೋಗಿದ್ನಂತೆ, ಯಮ ಯಾಗಕ್ಕೆ ಅವನೇ ಬರಬೇಕು, ಯಮ ಅರ್ಪಿಸಿದ ಆಹಾರಗಳನ್ನು ಮಾತ್ರ ತಗೋಬೇಕು ಅಂತ. ಇದನ್ನ ಗಮನಿಸ್ಬೇಕು. ಇದನ್ನ ಯಾರಾದರೂ ಆಫೀಸರ್ ರಜೆ ಮೇಲೆ ಹೋದರೆ ಇನ್ಚಾರ್ಜ್ ಅಂತ ಮಾಡ್ತಾರೆ ಯಾರನ್ನಾದ್ರು ಅಲ್ವಾ? ಯಮ ಹೋದ್ರೆ ಇನ್ಚಾರ್ಜ್ ಯಾರು ಮಾಡ್ತಾರೆ? ಯಾರು ಮಾಡಿ ಯಮನೇ ಹೋಗ್ಬಿಟ್ಟು, ಯಮ ಅಲ್ಲಿ ಹೋದ್ಮೇಲೆ ಯಾರೂ ಸಾಯಂಗೆ ಇಲ್ಲ. ದೇವತೆಗಳು ಹೋಗಿ ಹೇಳಿದಂತೆ, ಏನು ಬ್ರಹ್ಮ ಇದು ಅನೆಬರ, ಯಾರೂ ಸಾಯ್ತಾ ಇಲ್ಲ, ತುಂಬಾ ಜನ ಆಗ್ಬಿಟ್ಟಿದ್ದಾರೆ ಅವರು ಅಂತ, ಏನ್ ಮಾಡೋಕ್ಕಾಗಲ್ಲ. ಯಮ ಬಂದ್ಮೇಲೆ ಓವರ್ ಟೈಮ್ ಬೇಕಾದ್ರೆ ಮಾಡ್ತಾರೆ, ಅದು ಇರೋ ತನಕ ಅವ್ನು ಇದ್ದಾಗ ಏನ್ ಮಾಡೋಕ್ಕಾಗಲ್ಲ, ಅವ್ನು ಇರೋ ತನಕ ಏನ್ ಮಾಡೋಕ್ಕಾಗಲ್ಲ, ಹಂಗಿರ್ಬೇಕು. ಅಲ್ಲ, ಅವ್ರು ದೇವತೆಗಳೇ ಆಗ್ತಿದ್ದಾರೆ ಎಲ್ಲರೂ ಬಂದು ನಮಗೆ ಕೊಡೋಕೆ ಜಾಗ ಇಲ್ಲ, ಹಂಗಾಗಿದೆ, ಏನ್ ಮಾಡ್ಬೇಕು ಅಂತ ಕೇಳಿದಂತೆ. ಈ ಬಜ ಇದೆ ನೋಡಿ, ಏನ್ ಮಾಡ್ಬೇಕು ಅಂತ ಕೇಳಿದಾಗ ಒಂದು ಭಾಗೀರಥಿ ದಂಡೆ ಹೋದ್ರಂತೆ, ಎಲ್ಲ ದೇವತೆಗಳೆಲ್ಲ ಹೋದ್ರಂತೆ. ಯಾಗ ನೋಡಿದ್ರು, ನದಿಯೊಳಗೆ ಒಂದು ಬಂಗಾರದ ಕಮಲ ಬಂತಂತೆ. ಈ ಕತೆ ಬಹಳ ಇಷ್ಟ ನನಗೆ. ಬಂಗಾರದ ಕಮಲ ಬಂತಂತೆ. ಎಲ್ರಿಗೂ ಆಶ್ಚರ್ಯ ಆಯ್ತು. ಇಂದ್ರ ಅದ್ರ ಬೆನ್ನು ಹತ್ತಿದ. ಇಂದ್ರನ ಚಟನೇ ಅದು, ಚಂದ ಕಂಡ್ರೆ ಬೆನ್ನು ಹತ್ತಾನೆ. ಆ ಕಡೆ ಬೈಸ್ಕೊಂಡಿದ್ದಾನೆ. ಅವನೇನ್ ಮಾಡ್ದ, ಆ ಕಮಲದ ಮೂಲಕ್ಕೆ ಹೋದ, ಬಂಗಾರದ ಕಮಲದ ಮೂಲಕ್ಕೆ ಹೋದ. ಅಲ್ಲಿ ಒಳಗೆ ಹೋಗ್ತಾನೆ, ಅಲ್ಲಿ ಬೆಂಕಿ ಹೇಗೆ ಥಳ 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 ಹೊಳಿತಿರುವಂತ ಒಬ್ಬ ಪರಮ ಸುಂದರಿ ಕೂತ್ಕೊಂಡಿದ್ದಾಳೆ. ನೀರು ತಗೊಂಡು ಹೋದ ಬಂದಿದ್ದಾಳೆ ಅಲ್ಲಿ. ಆಕೆ ಸ್ನಾನ ಮಾಡ್ತಿದ್ದಾಳೆ. ಈ ಚಿತ್ರ ಕಣ್ಮುಂದೆ ಕಳ್ಸ್ಕೋಬೇಕು. ಸ್ನಾನ ಮಾಡ್ತಿದ್ದಾಳೆ, ಆಕೆ ಕಣ್ಣಲ್ಲಿ ನೀರು ಬರ್ತಾ ಇದೆ. ಚಿತ್ರ ಇದೆ. ಸ್ನಾನ ಮಾಡೋ ಕಣ್ಣಲ್ಲಿ ನೀರು ಬಂದಾಗ ಪ್ರತಿಯೊಂದು ಕಣ್ಣಿನ ನೀರಿನ ಹನಿ ಬಂಗಾರದ ಆಗ್ತಾ ಇದೆ, ಹರ್ಕೊಂಡು ಹೋಗ್ತಾ ಇದೆ ಬಂಗಾರದ. ಇದು ವಿಚಿತ್ರ ಅನಿಸ್ತು ನನಗೆ. ಏನಿದು ವಿಚಿತ್ರ, ಯಾಕೆ ಅಳ್ತೀಯ ನೀನು ಅಂತ ಕೇಳ್ದ. ನನ್ನ ಕಾರಣ ಹೇಳ್ತೀನಿ ಬಾ ನಿನಗೆ ಅಂತ ಕರ್ಕೊಂಡು ಹೋದ್ರು. ಇಂದ್ರ ಮುಂದೆ ಹೋದ. ಮುಂದೆ ಹೋದ್ರು ಹಿಮಾಲಯ ಪರ್ವತ ಕಣ್ಣಂಗೆ ಕಾಣಿಸುತ್ತೆ. ಅಲ್ಲೊಬ್ಬ ತರುಣ ಇನ್ನೊಬ್ಬ ಹೆಂಗಸಿನ ಜೊತೆಗೆ ಚದರಂಗ ಆಡ್ತಾ ಇದ್ದಾನೆ. ಅವನೇನು ಎದ್ದು ನಿಂದಿರಲಿಲ್ಲ. ಇಂದ್ರ ದೇವತೆ ರಾಜ ಅಲ್ವಾ, ಅಹಂಕಾರ ತುಂಬಾ ಇರ್ತದಲ್ಲ. ನಾನು ಬಂದ್ರೆ ಎದ್ದು ನಿಂತ್ಕೊಳ್ಳಿಲ್ಲ ತರುಣ, ಚೆಸ್ ಆಡ್ತಾ ಕೂತಿದ್ದಾನೆ ಅಂದ್ಕೊಂಡಿರ್ಬೇಕು ಅವನು. ನಾನು ಯಾರು ಗೊತ್ತಾಯ್ತಾ ಅಂತ ಕೇಳ್ದ ಅವನು. ಅವನು ಸುಮ್ಮನೆ ಒಳಗೆ ಹೋಗ ನೀನು ಅಂತ. ಇವ್ರಿಗೆ ಅಪಮಾನ ಆದಾಗಾಯ್ತು, ನನಗೆ ಮರ್ಯಾದೆ ಕೊಡ್ತಾ ಇಲ್ಲ. ಮತ್ತೆ ಆಟ ಆಡೋಕೆ ಶುರು ಮಾಡಿದ ಅವನು. ಅವನು ದಿಟ್ಟಿಸ್ ನೋಡಿದಾಗ ಹುಡುಗ ಚೆಸ್ ಆಡ್ತಾ ಇದ್ನಲ್ಲ, ನನಗೆ ಅಪಮಾನ ಮಾಡಿದ ಅವನು ದಿಟ್ಟಿಸ್ ನೋಡಿದಂತೆ ಅವನು ನೋಡಿದ ತಕ್ಷಣ ಮರಗಟ್ಟಿ ನಿಂತ್ಕೊಂಡ್ಬಿಟ್ಟ. ಇಂದ್ರ ಮರಗಟ್ಟಿ ನಿಂತ್ಕೊಂಡ್ಬಿಟ್ಟ, ಅಲುಗಾಡಕ್ಕೆ ಆಗಲ್ಲ ಅವನು. ಆಮೇಲೆ ಆ ಹುಡುಗಿ ಹೇಳಿದಂತೆ, ಅಳ್ತಾ ಇದ್ಲಲ್ಲ, ಇವ್ನು ಕರ್ಕೊಂಡು ಹೋಗಿ, ಇವನ್ನ ಕರ್ಕೊಂಡು ಹೋಗಿ ಅಲ್ಲಿ ಕೂಡ್ಸು, ಇದಾರೆ ನಾಲ್ಕು ಜನ ಜೊತೆ ಕೂಡ್ಸು ಇವನ್ನ. ಆಕೆ ಕರ್ಕೊಂಡು, ಕತೆ ವಿಚಿತ್ರ ಕತೆ ಇದು. ಕರ್ಕೊಂಡು ಹೋಗಿ ಒಂದು ಗೂಡಲ್ಲಿ ಗುಹೆಯಲ್ಲಿ ಕೂಡಿಸಿದಾಗ ಇನ್ನೂ ನಾಲ್ಕು ಜನ ಕೂತಿದ್ದಾರೆ ಅಂತ ಅವ್ರು ಇಂದ್ರ ಒಳಗೆ, ಒಂದೇ ಥರ ಇರೋರು ನಾಲ್ಕು ಜನ. ಅವ್ನು ಹೇಳಿದಂತೆ ಯಾರ ಅಹಂಕಾರ, ಯಾರು ಕೂತವ್ರು ಗೊತ್ತೇನದು ಶಂಕರ, ಶಂಕರ ಪಾರ್ವತಿಯರು ಕೂತಿದ್ದಾರೆ ಇಲ್ಲಿ. ಅವ್ರ ಮುಂದೆ ಅಧಿಕಾರ ತೋರ್ಸೋಕೆ ಕೊಟ್ಟಿದ್ಯಾ ನೀನು, ಇಂಥ ಅಹಂಕಾರ ತೋರಿಸಿದವ್ರು ನಾಲ್ಕು ಜನ ಇದ್ದಾರೆ, ಇನ್ನೊಬ್ಬ ಸೇರ್ಕೋದ್ರ ಜೊತೆಗೆ ಅಂತ. ಮುಕ್ತಿ ಏನು ಅಂತ ಕೇಳಿದ. ಏನ್ ಮುಕ್ತಿ ಇಲ್ಲ, ಈ ಹೆಣ್ಮಗಳು ಅಳ್ತಾ ಇದ್ದಾಳಲ್ಲ, ಆಕೆ ಶ್ರೀ ಅಂತ ದೇವತೆ. ಆ ಶ್ರೀ ದೇವತೆ ಯಾರು ಅಹಂಕಾರಗಳಿದ್ರೆ ಕರ್ಕೊಂಡ್ಬರ್ತಾಳೆ ಇಲ್ಲ ಆಕೆ. ನಿಮ್ಮ ಅಹಂಕಾರ ನಾಶ ಆದಾಗ ಒಟ್ಟರು ಆಕೆನೇ ಮದುವೆ ಆಗ್ತೀರಿ ಅಂತ ಹೇಳಿದ್ರು. ವ್ಯಾಸ ಹೇಳ್ತಾರೆ, ಈ ದ್ರೌಪದಿ ಇದ್ದಾಳಲ್ಲ ಆಕೆ ಶ್ರೀ. ಇಲ್ಲದೆ ಹೋದ್ರೆ ಇಂಥ ರೂಪ, ಇಂಥ ಮುಖದ ಮೇಲೆ ಕಾಂತಿ ಬರ್ತಾ ಇತ್ತಾ, ಈಕೆ ಶ್ರೀ ದೇವತೆ. ನೀವು 5 ಜನ ಇಂದ್ರರು ಆಕೆ ಮದುವೆ ಆಗ್ಬೇಕಾಗಿದೆ. ಆದ್ರಿಂದ ಪಾಂಡವರು ಬೇರೆ ಅನ್ಕೋಬೇಡ, ಅವರು ಭೀಮ ಅರ್ಜುನ ಧರ್ಮರಾಜ ಅಲ್ಲ, ಅವ್ರು 5 ಜನ ಇಂದ್ರರು ಹಿಂದೆ ಶಾಪಗ್ರಸ್ತರಾಗಿದ್ದವರು ಈಗ ಮದುವೆ ಆಗ್ಬೇಕು, ಇವರಿದ್ದಾರೆ ನೋಡು ಅಂತ ಹೇಳಿ ದಿವ್ಯ ದೃಷ್ಟಿ ಕೊಟ್ಟಂತೆ. ಅವಾಗ ದ್ರುಪದ ರಾಜರಿಗೆ ಕಾಣಿಸಿದ್ರು ದೇವತೆಗಳ ಜನ ಅಂತ ಹೇಳ್ತಾರೆ. ಅವ್ರು ಒಪ್ಕೊಂಡ್ರು.
ಮಜಾ ಅಂದ್ರೆ ಮುಂದೆ ಇನ್ನೊಂದು ಕತೆ ಹೇಳ್ತಾರೆ ಅವರು. ಒಂದು ಆಶ್ರಮ ಇತ್ತು. ಆಶ್ರಮದಲ್ಲಿ ಒಬ್ಬ ಋಷಿ, ಅವನ ಮಗಳು, ಆಕೆ ಮದುವೆ ಆಗ್ಬೇಕಾಗಿತ್ತು. ತಪಸ್ಸು ಮಾಡಿದ್ರು. ತಪಸ್ಸು ಮಾಡಿದಾಗ ಈಶ್ವರ ಬಂದ. ಏನ್ ಬೇಕಮ್ಮ, ನೀನು ತಪಸ್ಸು ಬಹಳ ಮಾಡಿದ್ಯಾ, ನನ್ನ ತಪಸ್ಸಿಗೆ ಮೆಚ್ಚಿದ್ದೀನಿ ಅಂತ. ಆಕೆ ಅವಸರ, ಮದುವೆ ಆಗ್ಬೇಕಾಗಿದೆ ಅಂತ. ಆಕೆ ತಕ್ಷಣ ನನ್ನ ಗಂಡನ್ ಕೊಡು, ಗಂಡನ್ ಕೊಡು, ಗಂಡನ್ ಕೊಡು, ಗಂಡನ್ ಕೊಡು ಅಂತ 5 ಸಲ ಅಂದ್ರು. ಅವ್ನು 5 ಸಲ ತಥಾಸ್ತು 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 ಅಂದ. 5 ಜನ ಗಂಡಂದ್ರಾದ್ರು. ಅದಕ್ಕೆ ನಾನು ಹೇಳ್ತೀನಿ, ಯಾವಾಗಲೂ ಮದುವೆ ಆಗೋ ಹುಡುಗರು ಹುಡುಗಿಯರು ಹುಷಾರಾಗಿ ಬೇಡ್ಕೋಬೇಕು. ಒಂದೇ ಸಲ ಬೇಡ್ಕೋಬೇಕು, ಎರಡೆರಡು ಸಲ ಮೂರು ಮೂರು ಸಲ ಬೇಡ್ಕೊಂಡ್ರೆ ಆಗದಿದೆ. ಆಕೆನೋ 5 ಸಲ ಬೇಡ್ಕೊಂಡ್ಲಂತೆ, ಅವ್ರು ಕೃಷ್ಣ ಶಂಕರ 5 ಸಲ ತಥಾಸ್ತು ಅಂದದಕ್ಕೆ 5 ಜನ ಬಂದರು ಅಂತ ಕತೆಗಳು ಬರ್ತಾವೆ. ಅಂದ್ರೆ ಯಾರನ್ನ ಹೇಗೆ ಒಲಿಸ್ಬೇಕು ಅಂತ ಗೊತ್ತವ್ರಿಗೆ. ದ್ರುಪದ ರಾಜನಿಗೆ ಆ ಕತೆ ಹೇಳಿದ್ರು, ಇವ್ರಿಗೆ ಕತೆ ಹೇಳಿದ್ರು, ಏನ್ ಚಿಂತೆ ಮಾಡ್ಬೇಡಪ್ಪ, ತಪ್ಪಿಲ್ಲ, ಸರಿ ಇದೆ ಅಂತ ಹೇಳಿ ವಾಪಸ್.